ನನ್ನ ಕೆಲವು ನನ್ನ ಜೀವನದ ಕೆಲವು ಸೀಕ್ರೆಟ್ಸ್ಗಳಿದೆ, ಕೆಲವು ಪರ್ಸ್ನಲ್ ಪ್ರಾಬ್ಲಮ್ಸ್ ಇದೆ, ಅದು ಅವ್ರಿಗೆ ಬಿಟ್ಟರೆ ಯಾರಿಗೂ ಗೊತ್ತಿಲ್ಲ, ಅದು ಅವರಲ್ಲೇ ಹೊಟ್ಟೋಯ್ತು ಅದು ಹಾಗೇನೆ. ಆಗಿಂದ ನಾವಿಬ್ಬರು ಎಷ್ಟು ಸಿನಿಮಾಗಳು ಮಾಡಿದ್ದೀವಿ ಅಂದರೆ ನೂರು ಸಿನಿಮಾ ನಾವಿಬ್ಬರು ಒಟ್ಟಿಗೆ ಮಾಡಿದ್ದೀವಿ ಜೋಡಿಯಾಗಿ. ಅಪ್ಪ ಮಗಳಾಗಿ ಮಾಡಿದ್ದೀವಿ, ಗಂಡ ಹೆಂಡತಿಯಾಗಿ ಮಾಡಿದ್ದೀವಿ, ಲವರ್ಸಾಗಿ ಮಾಡಿದ್ದೀವಿ, ಎಲ್ಲ ಥರದ ಪಾತ್ರನೂ ಮಾಡಿಬಿಟ್ವಿ. ನಾಟಕ ರಂಗದಿಂದ ಬಂದವರು ಎಷ್ಟು ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ ನಮ್ಮ ಇಂಡಸ್ಟ್ರಿಯಲ್ಲಿ. ಅದೇ ಥರ ನಾನು Bank Janardhan ನಾನು ಅಷ್ಟು ನಾಟಕ ರಂಗದಿಂದಲೇ ಬಂದವರು. ಲೇರಾ ఒక ನ್ಯೂಸ್ ಒಂದು ಲೇರಾ ಅನ್ನೋ ಎಬ್ಬರಿಸ್ತಾ ಇದ್ಲು. ಏನಾಯಿತು ಅಂತಂದರೆ, ಈ ಥರ ಪಪ್ಪ ನಿಮ್ಮ ಪಪ್ಪ ಹೊಟ್ಟೋದ್ರು ಅಂದ ತಕ್ಷಣ ತಲೆ ಮೇಲೆ ಬಂಡೆ ಬಿದ್ದಂಗೆ ಆಯಿತು ನನಗೆ, ಒಂದು ದೊಡ್ಡ ಶಾಕ್. ನಂದು ಒಂದು ಪಂಜರದ ಗಿಳಿ ಅಂತ ಒಂದು ಸಿನಿಮಾ ಬಂತು. ಆ ಸಿನಿಮಾದಲ್ಲಿ ನನ್ನ ತಂದೆ ಪಾತ್ರ ಮಾಡಿದಂಥ ಜನಾರ್ದನ್ ಅವರು ಎಷ್ಟೋ ಸಲ ಅವ್ರ ಮಗನಿಗೆ ಹೇಳ್ತಾಯಿದ್ರು, ಯಾರಿಗೂ ಹೇಳಕ್ಕೆ ಹೋಗ್ಬೇಡ, ಅಡ್ಮಿಟ್ ಆಗಿದ್ದೀನಿ ಅಂತ. ಆ ಥರ ಇದ್ದರು.
ಕೇವಲ ಅಂತ ತಿಳ್ಕೊಂಡ್ಬಿಟ್ಟಿದ್ಯಾ? ಲೇ, ಇವತ್ತು ನೀನು ಬಿಡಕ್ಕಿಲ್ಲ, ಸಾಯಿಸ್ಬಿಡ್ತೀನಿ. ಎಷ್ಟು ಕಷ್ಟ ಬಿದ್ದಿದ್ದೀರಾ ನೀವು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಇತ್ತೀಚೆಗಷ್ಟೇ ನಮ್ಮ ಹಿರಿಯ ಕಲಾವಿದರಾಗಿರುವಂಥ Bank Janardhan ಸರ್ ಅವ್ರನ್ನ ನಾವು ಕಳ್ಕೊಂಡಿದ್ದೀವಿ. ಸೊ ಈ ಸಂದರ್ಭದಲ್ಲಿ ಒಂದಷ್ಟು ಹಿರಿಯ ಕಲಾವಿದರು ಎಲ್ಲರೂ ಕೂಡ ಬಂದು ಅವರ ಒಂದು ದರ್ಶನವನ್ನು ಕೂಡ ಪಡ್ಕೊಂಡ್ರು. ಈ ಸಂದರ್ಭದಲ್ಲಿ ಅವ್ರನ್ನ ಬಹಳ ಮಿಸ್ ಮಾಡ್ಕೊಂಡಿದ್ದು ಯಾರು ಅಂತಂದರೆ ಹಿರಿಯ ಕಲಾವಿದೆ. ಯಾಕಂದರೆ ಕೆಲವು ಕಾರಣಗಳಿಂದ ಅವರು ಬೇರೆ ಕಡೆ ಹೋಗಿದ್ರು. ಹಾಗಾಗಿ ವಿಡಿಯೋ ಮಾಡಿ ಸಿಕ್ಕಾಪಟ್ಟೆ ಕಣ್ಣೀರು ಹಾಕಿದ್ರು Rekha Das ಮೇಡಮ್. ಸೊ ಇವತ್ತು ಅವನ್ನೇ ಮಾತಾಡ್ಸೋಣ ಅಂತ ಬಂದಿದ್ದೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ.
ಎಸ್, ಹಿರಿಯ ಕಲಾವಿದರು. ಸೊ ಏನೋ ಗೊತ್ತಿಲ್ಲ, ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ನಮ್ಮ ಹಿರಿಯ ಕಲಾವಿದರನ್ನ ನಾವು ಕಳ್ಕೊಳ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಎಂಟೆಂಟೆ ಎಂಟರ್ಟೈನ್ ಮಾಡಿದಂಥ ವ್ಯಕ್ತಿಗಳನ್ನ ನಾವು ಕಳ್ಕೊಳ್ತಾ ಇದ್ದೀವಿ. ಈಗ ಹೋಗ್ತಾ ಇದ್ದಾರೆ ಅಂತಂದ್ರೆ ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಸಡನ್ನಾಗಿ ನಮಗೇನೋ ಒಂಥರ ಶಾಕ್ ಅನ್ಸ್ಬಿಡುತ್ತೆ. ಸೊ ನಿಮಗೆ ಆ ನ್ಯೂಸ್ ಕೇಳ್ತಿದ್ದಂಗೆ ಫಸ್ಟ್ ಅನಿಸಿತ್ತು?
ನನಗೆ ಗೊತ್ತೇ ಇಲ್ಲ, ಅವರು ತೀರೋಗಿರೋ ವಿಷಯ ಗೊತ್ತೇ ಇರಲಿಲ್ಲ. ನಾನು ಹಿಂದೆ ಮಾ ಹಿಂದಿನ ದಿನವೇ ಶೃಂಗೇರಿಗೆ ಹೊರಟಿದ್ದೆ ನಾನು. ಅಲ್ಲಿ ರೀಚ್ ಆಗಿ ಐದೂವರೆಗೆ ರೀಚ್ ಆದೆ. ಸೊ ನನಗೆ ಅಲ್ಲಿ ಮಾಸ್ಟರ್ ಆನಂದ್ ಅವರು ಹೇಳಿದ್ರು, ಒಂದು ಒಂದು ಮೂರು ಅವರ್ ರೆಸ್ಟ್ ತೊಗೊಳ್ಳಿ, ಅದಾದಮೇಲೆ ನಿಮಗೆ ಹೇಳ್ತೀವಿ ಅಂತಂದು ರೆಡಿ ಆಗಿರಂತೆ ಅಮ್ಮ ಅಂತಂದರು. ಆಯಿತು ಅಂತಂದೆ. ಎಂಟೂವರೆ ಆಗಿದ್ದು ನಾನು ಮಲಗಿದ್ದೆ. ಮಲಗಿದ್ದಾಗ ಸಿತಾರ ಹಿರಿಯ ನಟಿ ಅವರು ಬಂದುಬಿಟ್ಟು, ಏ ಲೇರಾ ಲೇರಾ ఒక ನ್ಯೂಸ್ ಒಂದು ಲೇರಾ ಅನ್ನೋ ಎಬ್ಬರಿಸ್ತಾ ಇದ್ಲು. ಏನಾಯಿತು ಅಂತಂದರೆ, ಈ ಥರ ಪಪ್ಪ ನಿಮ್ಮ ಪಪ್ಪ ಹೊಟ್ಟೋದ್ರು ಅಂದ ತಕ್ಷಣ ತಲೆ ಮೇಲೆ ಬಂಡೆ ಬಿದ್ದಂಗೆ ಆಯಿತು ನನಗೆ, ಒಂದು ದೊಡ್ಡ ಶಾಕ್. ಒಂದು ನಿಮಿಷ ಏನೂ ರಿಯಾಕ್ಟ್ ಮಾಡಿಲ್ಲ ನಾನು. ಏನು ಹೇಳ್ತಿದ್ದೆ ಇನ್ನೊಂದು ಸಲ ಹೇಳು ಅಂತ. ಆಮೇಲೆ ಹೇಳಿದ್ಲು, ಈ ಥರ ನ್ಯೂಸಲ್ಲೆಲ್ಲ ಬರ್ತಿದೆ ಕಣೆ ಅಂತಂದು. ಅದನ್ನ ಕನ್ಫರ್ಮ್ ಮಾಡೋಕ್ಕೆ ನಾನು ಎರಡು ಮೂರು ಕಡೆ ಕೇಳಿದಷ್ಟು ಕೇಳೋಕ್ಕಿಂತ ಮುಂಚೆನೇ ನನಗೆ ಕಾಲ್ಸ್ಗಳು ಬರೋಕ್ಕೆ ಶುರು ಆಯಿತು. ಪಬ್ಲಿಕ್ ಟಿ ವಿಯಿಂದ, ಟಿ ವಿ ನೈನಿಂದ, ಬಿ ಟಿ ವಿಯಿಂದ, ಎಲ್ಲದರಲ್ಲಿಂದ ಕಾಲ್ ಬರೋಕ್ಕೆ ಶುರು ಆಯಿತು. ಈ ಥರ ಮಾತಾಡಿ ನನಗೆ ಏನು ಹೇಳ್ಬೇಕು, ನನಗೆ ಒಂದು ಸೆಕೆಂಡ್ ನನಗೆ ಯೋಚನೆ ಮಾಡೋಕ್ಕೂ ನನಗೆ ಪುರ್ಸೊತ್ತಿರಲಿಲ್ಲ. ಇನ್ನೂ ನಿದ್ದೆ ಕಣ್ಣಲ್ಲಿ ಇದೆ ನನಗೆ.
ಅದು ಅದು ಕೇಳಿದ ತಕ್ಷಣವೇ ನನಗೊಂಥರ ಶಾಕ್ ಆಯಿತು. ನನಗೆ ಏನು ಹೇಳಬೇಕು ಅಂತಲೂ ಗೊತ್ತಾಗಲಿಲ್ಲ. ಪಪ್ಪ ಪಪ್ಪ ಅಂತ ಒಂದು ನಿಮಿಷ ನಾನು ನನ್ನ ಮೊಬೈಲಲ್ಲಿ ಬೇಗ ಬೇಗ ಅವ್ರ ಫೋಟೋ ತೆಗೆದು ನೋಡ್ತಾ ಇದ್ದೀನಿ. ಪಪ್ಪ ಹೊಟ್ಬಿಟ್ರಾ, ಪಪ್ಪ ಹೊಟ್ಬಿಟ್ರಾ. ಅವ್ರ ಮಗಗೆ ಫೋನ್ ಮಾಡ್ತಾ ಇದ್ದೀನಿ, ನಾನು ಕನ್ಫರ್ಮ್ ಮಾಡ್ಕೊಳಕ್ಕೆ ಯಾವ ಯಾವುದು ನನ್ನ ಚಾನಲ್ದು ನಂಬರ್ ಎತ್ತಾ ಇಲ್ಲ, ರಿಂಗ್ ಆಗ್ತಾನೇ ಇದೆ. ನಾನು ಫಸ್ಟು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಅವ್ರ ಮಗನಿಗೆ ಫೋನ್ ಮಾಡ್ತಾಯಿದ್ದೀನಿ, ಎಂಗೇಜ್ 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 ಬರ್ತಾಯಿದೆ. ಯಾರಿಗೆ ಫೋನ್ ಮಾಡ್ಲಿಕ್ಕೆ ಗೊತ್ತಾ, ನಮ್ಮ ಪೋಷಕ ಕಲಾವಿದರ ಸಂಘಕ್ಕೆ ಫೋನ್ ಮಾಡಿದೆ. ಅಲ್ಲಿ ಮಾಡಿದ್ರೆ ನಿಮ್ಮ ಡ್ಯಾಡಿ ಹೋಗ್ಬಿಟ್ರು ಕಣೆ, ನೀನು ಎಲ್ಲಿದೆಯಾ, ನೀನು ಇನ್ನೂ ಬರಲಿಲ್ಲ ಇಲ್ಲಿ ಅಂತ ಶುರು ಮಾಡಿದ್ರು ಹಾಸ್ಪಿಟ್ಲಿಗೆ. ಆವಾಗ ಇಮ್ಮಿಡಿಯೇಟ್ ಫೋನ್ ಕಟ್ ಮಾಡಿ ನನಗೇನೂ ತೋಚಿಲ್ಲ. ಅದು ಯಾ ಒಂದು ಒಂದು ಹತ್ತು ಹದಿನೈದು ನಿಮಿಷ ಒಬ್ಬಳೇ ಅತ್ತಿದ್ದೀನಿ. ಆಮೇಲೆ ಅಲ್ಲೆಲ್ಲ ಶೂಟಿಂಗ್ನಲ್ಲಿ ಮಾಡ್ತಿರೋರೆಲ್ಲ ಓಡಿ ಬಂದರು, ಎಲ್ಲ ಓಡಿ ಬಂದರು. ರೇಖಾದಮ್ಮ ರೇಖಮ್ಮ ಸಮಾಧಾನ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ನೋಡಿ ಮಾತಾಡಿ, ಟಿ ವಿ ಅವ್ರದ್ದು ಬರ್ತಿದೆ ಮಾತಾಡಿ, ರಿಂಗ್ ಆಗ್ತಾನೇ ಇತ್ತು. ನನಗೆ ಅವ್ರ ಬಗ್ಗೆ ನಾನು ಏನು ಹೇಳಲಿ ಪಪ್ಪಾಗೆ, ನನ್ನ ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನನ್ನ ಮೊದಲನೇ ಸಿನಿಮಾ ಅಂದರೆ ನನ್ನ ರೀಸೆಂಟಾಗಿ ನಾನು ಚಿಕ್ಕ ಹುಡುಗಿಯಿಂದ, ನಾನು ಹದಿನಾರು ವರ್ಷ ಹುಡುಗಿ, ಆ ಟೈಮಲ್ಲಿ ನಂದು ಒಂದು ಪಂಜರದ ಗಿಳಿ ಅಂತ ಒಂದು ಸಿನಿಮಾ ಬಂತು. ಆ ಸಿನಿಮಾದಲ್ಲಿ ನನ್ನ ತಂದೆ ಪಾತ್ರ ಮಾಡಿದಂಥ ಜನಾರ್ದನ್ ಅವರು. ಆ ಟೈಮಲ್ಲಿ ನಾನು ಅವ್ರನ್ನ ಅಪ್ಪ ಅಪ್ಪ ಅಂತ ಕರೀತಾ ಇದ್ದೆ. ಕೊನೆಯವರೆಗೂ ನನ್ನ ಸ್ವಂತ ತಂದೆ ಥರನೇ ಇದ್ದರು ಅವರು. ಸೊ ನಾನಿನ್ನ ದತ್ತು ತೊಗೊಂಡ್ಬಿಡ್ತೀನಿ ಅಂತ ಹೇಳ್ತಿದ್ರು. ಅವಾಗಿಂದ ನಾವಿಬ್ಬರು ಎಷ್ಟು ಸಿನಿಮಾಗಳು ಮಾಡಿದ್ದೀವಿ ಅಂದರೆ ನೂರು ಸಿನಿಮಾ ನಾವಿಬ್ಬರು ಒಟ್ಟಿಗೆ ಮಾಡಿದ್ದೀವಿ ಜೋಡಿಯಾಗಿ. ಅಪ್ಪ ಮಗಳಾಗಿ ಮಾಡಿದ್ದೀವಿ, ಗಂಡ ಹೆಂಡತಿಯಾಗಿ ಮಾಡಿದ್ದೀವಿ, ಲವರ್ಸಾಗಿ ಮಾಡಿದ್ದೀವಿ, ಎಲ್ಲ ಥರದ ಪಾತ್ರನೂ ಮಾಡಿಬಿಟ್ವಿ. ಎಷ್ಟೋ ಸಲ ಅವ್ರು ಅಡ್ಮಿಟ್ ಆದಾಗ ನಾನು ಗೊತ್ತಾಗ್ದಾಗೆಲ್ಲ ಓಡೋಗ್ಬಿಡ್ತಿದ್ದೆ ಹಾಸ್ಪಿಟ್ಲಲ್ಲಿ ಅವ್ರನ್ನ ನೋಡೋಕ್ಕೆ. ಹಾಸ್ಪಿಟ್ಲಲ್ಲಿ ಅಯ್ಯೋ ನಿನ್ನ ನಿನ್ಗೆ ಯಾರೇ ಹೇಳಿದ್ರು ನೀನು ಬರಬಾರ್ದಾಗಿತ್ತು, ನೀನು ನೀನು ಇದೆಲ್ಲ ನೋಡಬಾರ್ದು ಅನ್ನೋರು. ನನ್ನ ಕೈಲಿ ತಡ್ಕೊಳಕ್ಕೆ ಆಗ್ತಿಲ್ಲ ಅದು ಗೊತ್ತು ಅವ್ರಿಗೆ. ಎಷ್ಟೋ ಸಲ ಅವ್ರ ಮಗನಿಗೆ ಹೇಳ್ತಾಯಿದ್ರು, ಯಾರಿಗೂ ಹೇಳೋಕ್ಕೆ ಹೋಗ್ಬೇಡ ಅಡ್ಮಿಟ್ ಆಗಿದ್ದೀನಿ ಅಂತ. ಆ ಥರ ಇದ್ದರು. ಅಂದರೆ ನಾವು ನಾನು ನನ್ನ ಕೆಲವು ನನ್ನ ಜೀವನದ ಕೆಲವು ಸೀಕ್ರೆಟ್ಸ್ಗಳಿದೆ, ಕೆಲವು ಪರ್ಸ್ನಲ್ ಪ್ರಾಬ್ಲಮ್ಸ್ ಇದೆ. ಅದು ಅವ್ರಿಗೆ ಬಿಟ್ಟರೆ ಯಾರಿಗೂ ಗೊತ್ತಿಲ್ಲ, ಅದು ಅವರಲ್ಲೇ ಹೊಟ್ಟೋಯ್ತು ಅದು ಹಾಗೇನೆ. ಅದು ಅವ್ರು ಹೇಳಿದರು, ನಾನು ಬದುಕಿರೋವರೆಗೂ ನನ್ನಲ್ಲಿರುತ್ತೆ ಕಣೆ, ನಾನು ಸತ್ತಾಗ ನನ್ನಲ್ಲೇ ಹೊಟ್ಟೋಗುತ್ತೆ ಅಂತ ಹೇಳಿದರು. ಆ ಥರ ಇದ್ವಿ ನಾವು, ಅಷ್ಟೊಂದು ಶೇರ್ ಮಾಡ್ಕೋತಾ ಇದ್ವಿ ಕಷ್ಟ ಸುಖ.
ಮಾಡ್ಕೋತಿದ್ವಿ.
ಆಮೇಲೆ ಸರ್ಜರಿ ಅಂತ ಏನಾಗಿತ್ತು? ಸೊ ಫಸ್ಟ್ ಟೈಮ್ ಅಲ್ವಂತೆ, ಇದಕ್ಕೂ ಮುಂಚೆನೂ ಸರ್ಜರಿ ಆಗಿತ್ತಂತೆ. ಅದಾದಮೇಲೆ ಒಂದಷ್ಟು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರು, ಅವಾಗ ತುಂಬ ಲವಲವಿಕೆಯಿಂದ ಇದ್ದರು ಅಂತಾರೆ.
ಹೌದು, ಚೆನ್ನಾಗಿದ್ರು. ಹದಿಮೂರು ವರ್ಷ ಅವ್ರಿಗೆ ಏನೂ ಆಗಿರಲಿಲ್ಲ. ಮಧ್ಯ ಮಧ್ಯದಲ್ಲಿ ಒಂದು ಸಲ ನಾವು ನಾಟಕಕ್ಕೆ ಹೋದಾಗ, ಅದು ಉತ್ತರ ಕರ್ನಾಟಕ ನಾಟಕಕ್ಕೆ ಹೋದಾಗ ಟಿ ಟಿಯಲ್ಲಿ ಬರಬೇಕಾದ್ರೆ ಏಕ್ದಮ್ ಅವ್ರಿಗೆ ಉಸಿರಾಟ ತೊಂದರೆ ಆಗಿ ನಾವು ಅಲ್ಲೇ ಗಾಡಿನ ನಿಲ್ಲಿಸಿ, ಅಲ್ಲೇ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲಿತ್ತು, ಆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅವ್ರನ್ನ ಅಡ್ಮಿಟ್ ಮಾಡಿ ಅಲ್ಲೇ ಅವ್ರಿಗೂ ಗ್ಲುಕೋಸ್ ಹಾಕಿಸಿ ಅಲ್ಲೇ ನನ್ನ ಜೀವ ಹೋದಂಗೆ ಆಗ್ಬಿಟ್ಟಿತ್ತು. ಯಾಕಂದರೆ ನಾನು ಅವ್ರ ಮಗಂಗೆ ಮಾತು ಕೊಟ್ಟಿದ್ದೆ, ನನ್ನ ಪಾಪಂಗೆ ಸರಿಯಾಗಿ ಕರ್ಕೊಂಡು ಹೋಗ್ಬಿಟ್ಟು ಚೆನ್ನಾಗಿ ಕರ್ಕೊಂಬರ್ತೀವಿ ಅಂತ. ಗಾಬರಿ ಆಗಿಬಿಟ್ಟಿತ್ತು. ನನಗೇನು ಆಗಲ್ಲಲ್ಲ ಮಗನೇ, ನನಗೇನು ಆಗಲ್ಲಲ್ಲ ಮಗನೇ ಅಂತ ಹೇಳೋರು ಅವರು. ಬಟ್ ನಾವೆಲ್ಲ ಕೂತ್ಕೊಂಡು ಅಲ್ಲಿ ಆಚೆ ಹಾಸ್ಪಿಟ್ಲ್ ಆಚೆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಿದ್ವಿ. ಅವತ್ತೆಲ್ಲ ರಾತ್ರಿ ಅವ್ರನ್ನ ಅಲ್ಲೇ ಅಡ್ಮಿಟ್ ಮಾಡಿ ಮಾರನೇ ದಿನ ಡಿಸ್ಚಾರ್ಜ್ ಮಾಡಿ ನಾವು ಬೆಂಗ್ಳೂರಿಗೆ ಕರ್ಕೊಂಬಂದಿದ್ದು. ಆ ಥರ ಎರಡು ಮೂರು ಸಲ ಆಗಿದೆ.
ಓಕೆ, ಈಗ Bank Janardhan ಮತ್ತು ನಿಮ್ಮ ಕಾಂಬಿನೇಷನ್ ನೂರು ಸಿನಿಮಾಗಳು ಬಂದಿದೆ. ಸೊ ಎಲ್ಲ ಸಿನಿಮಾಗಳು ಕೂಡ ಜನಗಳಿಗೆ ಎಂಟರ್ಟೈನ್ ಕೊಡುವಂಥ ಸಿನಿಮಾಗಳೇ. ಸೊ ಸ್ಕ್ರೀನ್ ಮೇಲೆ ತುಂಬ ಚೆನ್ನಾಗಿ ಜನಗಳನ್ನ ನಗಿಸ್ತಾ ಇದ್ರಿ. ಈಗ ನೀವು ಹೇಳಿದ್ರಿ ನನ್ನ ಒಂದಷ್ಟು ಪರ್ಸ್ನಲ್ ಅವರು ಕೂಡ ಗೊತ್ತಿತ್ತು ಅಂತ. ಬಿಹೈಂಡ್ the screen ಅಂತ ಅಂದಾಗ ಯಾವ ರೀತಿಯಾಗಿ ಈಗ ನಾವು ತೆರೆ ಮೇಲೆ ನೋಡೋರ್ನ ಹೆಂಗೆ ಅನ್ಕೊಡ್ತೀವಿ, ಬರೀ ಕಾಮಿಡಿಯಾಗಿ, ಸೊ ಅಲ್ಲೂ ಕಾಮಿಡಿಯಾಗಿ ಇರ್ತಾರೆ, ಜೀವನ ಪೂರ್ತಿ ನಗಿಸ್ತಾರೆ, ನಗ್ತಾ ಇರ್ತಾರೆ ಅಂತ ಅನ್ಕೋತೀವಿ. ಬಟ್ ಬಿಹೈಂಡ್ the screen ಅಂತ ನೋಡಿದ್ರೆ ಹೆಂಗಿತ್ತು ಲೈಫ್?
ಬಿಹೈಂಡ್ the screen ನಾವು, ನಾನು ಹೇಳಿದ್ನಲ್ಲ, ನಾವು ಒಬ್ರಿಗೊಬ್ರು ಎಷ್ಟು ಶೇರ್ ಮಾಡ್ಕೋತಿದ್ವಿ ಅಂತಂದರೆ, ಅವರು ತನ್ನ ಮನೆ ಪರಿಸ್ಥಿತಿ ಆಗಲಿ, ನಾನು ನನ್ನ ಮನೆ ಪರಿಸ್ಥಿತಿ, ಅವ್ರ ಪರ್ಸ್ನಲ್ ವಿಷಯ, ನನ್ನ ಪರ್ಸ್ನಲ್ ವಿಷಯ, ಬಹುಶಃ ನಾವು ಒಬ್ರಿಗೊಬ್ರು ಬಿಟ್ಟರೆ ಬೇರೆ ಯಾರೂ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಾವು ಅಷ್ಟೊಂದು ಶೇರ್ ಮಾಡ್ಕೊಳ್ಳಿಲ್ಲ ಅನಿಸುತ್ತೆ. ಟೆನ್ನಿಸ್ ಕೃಷ್ಣ ಜೊತೆನೂ ನಾನು ಅಷ್ಟೊಂದು ಶೇರ್ ಮಾಡ್ಕೊಳ್ಳಿಲ್ಲ ಎಷ್ಟು ನಾನು ಬ್ಯಾಂಕ್ ಅವ್ರ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆಮೇಲೆ ನಾವು ಎಲ್ಲೇ ಹೋದ್ರೂ ಎಲ್ಲೇ ಇದ್ರೂ ಅಪ್ಪ ಮಗಳಿಗೆ ಆ ಹೆಸರೇ ಬಂದ್ಬಿಟ್ಟಿತ್ತು ನಮಗೆ. ನಮ್ಮ ಒಡನಾಟ ಆ ಥರ ಇತ್ತು.
ಆಮೇಲೆ ಈಗ ಹೊರಗಡೆ ಹೋಗ್ತಾ ಇದ್ವಿ, ನಾಟಕಗಳೆಲ್ಲ ಮಾಡ್ತಾ ಇದೀವಿ ಅಂತ ಹೇಳಿದ್ರಿ. ನೀವು ಆ ಟೈಮಲ್ಲಿ ಸಾಕಷ್ಟು ಸಿನಿಮಾಗಳಲ್ಲೆಲ್ಲ ಮಾಡಿದ್ರಿ, ಬ್ಯುಸಿ ಆಗಿದ್ರಿ. ಸೊ ಆ ನಾಟಕ ಇಲ್ಲಿ ಸ್ವಲ್ಪ ಆಪರ್ಚುನಿಟಿ ಕಮ್ಮಿ ಆಯಿತು ಅಂದ್ಬಿಟ್ಟು ನೀವು ನಾಟಕ ಕಡೆ ಒಲವು ಜಾಸ್ತಿ ಆಯ್ತಾ, ಇಬ್ರು ಆ ಕಡೆ ಹೋಗ್ತಾ ಇದ್ರೆ ಹೆಂಗೆ ಅಂತ?
ಇಲ್ಲ, ನಮಗೆ ಸಿನಿಮಾ ಸಿಗೋದು ನಾವು ಕಮ್ಮಿ ಆಯಿತು ಅಂತಂದರೆ ಸೀರಿಯಲ್ ಮಾಡ್ತೀವಿ, ಸೀರಿಯಲ್ ಸಿಗೋದು ಕಮ್ಮಿ ಆಯಿತು ಅಂದರೆ ನಾಟಕಕ್ಕೆ ಹೋಗ್ತೀವಿ. ನಮ್ದು ಹೆಂಗೆ ಅಂದರೆ ಇದು ಆಲ್ರೌಂಡರ್, ನಾವು ಬರೀ ಇದಕ್ಕೆ ಅಂತಲೇ ಸ್ಟಿಕ್ ಆನ್ ಆಗಲ್ಲ. ಆ ಥರ ಇದ್ದರೆ ನಮ್ಮ ಈ ಪೋಷಕ ಕಲಾವಿದರಿಗೆಲ್ಲ ಬದುಕೋಕ್ಕೆ ಭಾರಿ ಕಷ್ಟ. ನಾವು ಎಲ್ಲ ಕಡೆಯೂ ಹೋಗ್ಬೇಕು, ಎಲ್ಲ ಕಡೆ ಮೂಗು ತೂರಿಸ್ತಾರೆ ಅಂತಾರಲ್ಲ, ಆ ಥರ ನಮಗೆ ಎಲ್ಲ ಕಡೆಯೂ ನಮಗಿದ್ರೇ ನಮ್ಮ ಮನೆ ನಡೆಯೋದು. ಸೊ ನನಗೆ ಹಾಂ ನನಗೆ ಉತ್ತರ ಕರ್ನಾಟಕದ ಜನ ನನಗೆ ಇವತ್ತು ನನ್ನ ಮನೆ ನಡೀತಿದೆ ಅಂದರೆ ಅದಕ್ಕೆ ಉತ್ತರ ಕರ್ನಾಟಕದ ಜನ ನನಗೆ ಸಪೋರ್ಟ್ ಮಾಡಿದ್ದು, ಕರೆದು ಕೆಲಸ ಕೊಟ್ಟಿದ್ದು. ನಾನು ಇದುವರೆಗೂ ಏಳುವರೆ ಸಾವಿರ ನಾಟಕಗಳು ಮಾಡಿರೋದು ಉತ್ತರ ಕರ್ನಾಟಕದ ಜನ ಇಂದಲೇ. ಸೊ ಆಮೇಲೆ ಪಪ್ಪ ನಾನು ನಾಟಕಗಳು ಅಷ್ಟೇ, ಒಂದು ಸಾವಿರ ನಾಟಕ ಇಬ್ಬರು ಒಟ್ಟಿಗೆ ಮಾಡಿಬಿಟ್ಟಿದ್ದೀವಿ.
ಈಗ ಸಂಭಾವನೆ ಅನ್ನೋ ವಿಚಾರದಲ್ಲಿ ಸಿನಿಮಾದಲ್ಲಿ ಒಂದಿರುತ್ತೆ, ಸೀರಿಯಲಲ್ಲಿ ಒಂದಿರುತ್ತೆ, ನಾಟಕದಲ್ಲಿ ಒಂದಿರುತ್ತೆ. ಆಪರ್ಚುನಿಟಿ ಇಲ್ಲ ಆಯಿತು ಅಂದರೆ ಇಲ್ಲಿ ಇಲ್ಲಿ ಅಂತ ಅಂದ್ರೆ, ಬಟ್ ಸಂಭಾವನೆ ಕೂಡ ಅಷ್ಟೇ ಡಿಫ್ರೆಂಟ್ ಆಗಿರುತ್ತೆ, ಕಮ್ಮಿ ಇರುತ್ತೆ, ಜಾಸ್ತಿ ಇರುತ್ತೆ. ಯಾವ ರೀತಿಯಾಗಿರ್ತಾ ಇತ್ತು ನಾಟಕದಲ್ಲಿ?
ಅದರಲ್ಲಿ ನಾವು ಫೇಮಸ್ ಆಗಿದ್ದೀವಿ ಅಂದರೆ ನಾವು ಕೇಳೋಷ್ಟು ಕೊಡೋರು. ಆಮೇಲೆ ನಾನು ಪಾಪ ಯಾವಾಗಲೂ ಮಾತಾಡ್ಕೊಳ್ತಿದ್ವಿ, ಆ ನಾಟಕ ಬುಕ್ ಆಗಿದೆ ಕಣೆ, ನಾನು ನಿನ್ಗೆ ಇಷ್ಟು ಮಾತಾಡಿದ್ದೀನಿ ಅಂತ ಹೇಳ್ತಾರೆ. ಆಮೇಲೆ ನಾನು ಬೇರೆ ಕಡೆ ಹೋದರೆ ನಾನೇನು ನನ್ನ ಕಡೆಯಿಂದ ಬುಕ್ ಆಯಿತು ಅಂತಂದರೆ ಪಾಪ ನಾನು ನಿಮ್ಗೆ ಇಷ್ಟು ಮಾತಾಡಿದ್ದೀನಿ ಅಂತ ಹೇಳ್ತೀನಿ, ಈ ಥರ.
ಹ್ಮ್ ಹ್ಮ್ ಅಂದ್ರೆ ಅದು ಪರಸ್ಪರ ಇಷ್ಟಿಷ್ಟು ಅಂತ ಇದಾಗ್ತಾ ಇತ್ತು.
ಹೌದು ಹೌದು ಹೌದು.
ಈಗ ಒಂದು ಸಲ ಆ ಕಡೆ ಹೋಯಿತು ಅಂತಂದ್ರೆ ಎಷ್ಟು ದಿನ ಆದ್ಮೇಲೆ ಬರ್ತಾ ಇದೆ?
ನಮ್ಮದು ಒಂದು ಒಂದು ಮೂರು ದಿನ ನಾಲ್ಕು ದಿನ ಕ್ಯಾಂಪ್ ಇರೋದು, ಮುಗಿಸ್ಕೊಂಬರ್ತಿದ್ವಿ.
ಹ್ಮ್ ಹ್ಮ್
ನಾವೇನು ಜಾತ್ರೆಗೆ ಹೋದರೆ ಮಾತ್ರ ಒಂದು ವಾರ ಆಗೋದು, ಇಲ್ಲ ಅಂತಂದರೆ ಮೂರು ಮೂರು ದಿನ ಬರ್ತಿದ್ವಿ. ಯಾಕೆ ನಮ್ಗೆ ಇಲ್ಲಿ ಸಿನಿಮಾ ಇರೋದು, ಹಾಗಾಗಿ ಸಿನಿಮಾ ಬಿಡೋಕ್ಕಾಗ್ತಿರ್ಲಿಲ್ಲ ನಾವು. ಸಿನಿಮಾ ಸೀರಿಯಲ್ಲೂ ಇರೋದು ಅವಾಗ ನಮಗೆ. ಆಮೇಲೆ ಮಜಾ ಭಾರತಾಗ ನಾವು ಕಮಿಟ್ ಆಗಿಬಿಟ್ಟಿದ್ವಿ. ಸೀಸನ್ ತ್ರೀನ ಸೀಸನ್ ಫೋರಲ್ಲಿ ನಾವಿಬ್ಬರು ಪಾರ್ಟಿಸಿಪೇಟ್ ಮಾಡಿದ್ವಿ ಜೋಡಿಯಾಗಿ. ಆ ಟೈಮಲ್ಲಿ ರಚಿತಾ ರಾಮ್ ಜಡ್ಜ್ ಆಗಿದ್ರು ಅವರು ಆ ಟೈಮ್.
ಹ್ಮ್ ಓಕೆ. ಈಗ ಸಿ ಕಲೆ ಅಂದರೆ ಇನ್ನು ಈಗ ನಟನೆ ಅಂತ ಅಂದರೆ ಈಗ ನಾಟಕ, ನಾಟಕ ಇಂದ ಸಿನಿಮಾ, ಇದೊಂಥರ ಪ್ರಮೋಷನ್ ಇದ್ದಂಗೆ. ಸೊ ಎಲ್ಲ ಕಡೆ ನಾವು ಆ್ಯಕ್ಟಿಂಗೇ ಮಾಡೋದು, ಬಟ್ ಸಿನಿಮಾ ಎಲ್ಲ ಮಾಡಿಕೊಂಡು ತುಂಬ ಚೆನ್ನಾಗಿ ಫೇಮ್ ಆಯಿತು ಅಂತಂದರೆ ಮತ್ತೆ ಬ್ಯಾಕ್ ನಾನು ಇನ್ನು ನಾಟಕ ಹೋಗ್ತೀನಿ ಅಂದರೆ ಎಲ್ಲೋ ಸ್ವಲ್ಪ ಡೀ ಪ್ರಮೋಟ್ ಅಂತ ಏನಾದರೂ ಅನಿಸುತ್ತಾ, ಇಲ್ಲ ಹೆಂಗೆ? ಇಲ್ಲ ನಾನು ಜೀವನಕ್ಕೆ ಮಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ ಅಂತ ಏನಾದರೂ?
ಇಲ್ಲ, ನಾವು ಬಂದಿದ್ದೆ ನಾಟಕ ರಂಗದಿಂದ. ನಾಟಕ ರಂಗ ಅದಕ್ಕಿಂತ ದೊಡ್ಡದು ಬೇರೆ ಯಾವುದಿಲ್ಲ. ಸಿನಿಮಾ ಆಮೇಲೆ ನಾಟಕ ರಂಗದಿಂದ ಬಂದವರು ಎಷ್ಟು ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ ನಮ್ಮ ಇಂಡಸ್ಟ್ರಿಯಲ್ಲಿ.
ಹ್ಞೂ ಹ್ಞೂ
ಅದೇ ಥರ ನಾನು Bank Janardhan ನಾನು ಅಷ್ಟು ನಾಟಕ ರಂಗದಿಂದಲೇ ಬಂದವರು.
ಹ್ಞೂ ಹ್ಞೂ ಓಕೆ. ಈಗ ಹಿರಿಯ ಕಲಾವಿದರನ್ನ ಈಗ ಸದ್ಯದ ಚಿತ್ರರಂಗ ಪರಿಸ್ಥಿತಿ ಯಾವ ತೀರ ಯಾವ ಥರ ನಡೆಸ್ಕೊಳ್ತಾ ಇದೆ, ಯಾವ ರೀತಿ ಆಪರ್ಚುನಿಟಿ ಕ್ರಿಯೇಟ್ ಮಾಡ್ತಾ ಇದೆ?
ಖಂಡಿತ ಈಗ ಹಿರಿಯ ಕಲಾವಿದರಿಗೆಲ್ಲ ಕೆಲಸನೇ ಇಲ್ಲ. ಅದಕ್ಕೆ ಅಲ್ವಾ ನಾವು ಅಲ್ಲಿ ಇಲ್ಲಿ ಕೆಲಸ ಮಾಡ್ತಾ ಇರೋದು. ಈಗ ಕೆಲಸ ತುಂಬ ಕಡಿಮೆ ಆಗೋಗ್ಬಿಟ್ಟಿದೆ. ಬ್ಯಾಂಕ್ ಜನಾರ್ದನ್ಗಾಗಲಿ, ಟೆನ್ನಿಸ್ ಕೃಷ್ಣಗಾಗಲಿ, ಹೊನ್ನವಳ್ಳಿ ಕೃಷ್ಣನಿಗಾಗಲಿ, ಉಮೇಶ್ ಅಣ್ಣನಿಗಾಗಲಿ, ನಮಗೆಲ್ಲ ಇವಾಗ ಕೆಲಸ ತುಂಬ ಕಡಿಮೆ ಆಗೋಗಿದೆ. ಹಾಗಂತ ಮನೇಲಿ ಅನ್ನ ಊಟ ಬಟ್ಟೆ ಇಲ್ಲ ಅಂತಲ್ಲ, ಆದರೆ ಕೆಲಸ ಇಲ್ಲದೆ ನಮ್ಮ ಮನೆ ನಡೆಯಲ್ವಲ್ಲ, ನಡೆಸ್ಲೇಬೇಕಲ್ವಾ. ಸೊ ಹಾಗಾಗಿ ಕೆಲಸ ಯಾರು ಏನಕ್ಕೆ ಕಮ್ಮಿ ಆಗೋಯ್ತು ಅಂದರೆ ಹೊಸಬ್ರು ಬರೋಕ್ಕೆ ಶುರು ಆಯಿತು. ಹೊಸಬ್ರು ಎಷ್ಟೋ ಜನ ನಮಗೆ ಚಾನ್ಸ್ ಕೊಟ್ಟರೆ ಸಾಕು ಅಂತ ಫ್ರೀಯಲ್ಲಿ ಮಾಡೋಕ್ಕೆ ಶುರು ಮಾಡಿದ್ರು. ಹಾಗಾಗಿ ನಮ್ಮ ಕೆಲಸ ಕಡಿಮೆ ಆಯಿತು, ಆ ಥರ ಆಯಿತು.
ಓಕೆ. Bank Janardhan ಅಂತ ಬಂದಾಗ ಹೆಸರಲ್ಲೇ ಬ್ಯಾಂಕ್ ಅನ್ನೋದಿದೆ. ಎಷ್ಟೋ ಜನ ಮಾತಾಡ್ತದೆ, ಸಿಕ್ಕಾಪಟ್ಟೆ ಸಿನಿಮಾಗಳು ಮಾಡಿದರೆ ಒಂದಷ್ಟು ದುಡ್ಡು ಗಿಡ್ಡೆಲ್ಲ ಮಾಡ್ಕೊಂಡಿರ್ತಾರೆ ಅಂತ. Bank Janardhan ಅವರ ಬ್ಯಾಂಕ್ ಅಕೌಂಟ್ ಎಷ್ಟಿತ್ತು ಅನ್ನೋದು ಯಾವ ಥರ ಕೇಳಿದ್ರೆ, ಇಲ್ಲ ನಿಮ್ಮ ಹತ್ರ ಏನಾದರೂ ಶೇರ್ ಮಾಡ್ಕೊಂಡಿದ್ದಾರಾ?
ನಾನೇ ಎಷ್ಟೋ ಸಲ ಕೇಳ್ತಿದ್ದೆ, ಪಾಪ ನಾನು ಒಂದು ಐವತ್ತು ಲಕ್ಷ ಸಾಲ ಕೊಡಿ ಪಾಪ ಅಂತ ಕೇಳ್ತಾಯಿದ್ದೆ. ಅಯ್ಯೋ ಅಂತ ತಲೆ ಚಚ್ಕೊಳ್ಳೋರು ಅಷ್ಟೇ. ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ರು ಅವರು. ಕೆನರಾ ಬ್ಯಾಂಕ್ ಯಾವುದೋ ಬ್ಯಾಂಕ್ ಇತ್ತು, ಆ ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ರು ಅಷ್ಟೇ. ಸೊ ಹಾಗಾಗಿ ಅವರಿಗೆ ಜನಾರ್ದನ್ ಅನ್ನೋರು ತುಂಬ ಜನ ಇರೋದ್ರಿಂದ ಅವರು Bank Janardhan ಅಂತ ಇಟ್ಕೊಂಡ್ರು. ಅದು ಆ ಹೆಸರು ಅವ್ರಿಗೆ ಕ್ಲಿಕ್ ಆಯ್ತು ಅಷ್ಟೇ. ಹಾಗೆ ಹಾಂ, ಓಕೆ, ಅವ್ರದ್ದು ನಾನು ಹೇಳಿದ್ನಲ್ಲ, ನಾವು ಕಲಾವಿದರಿಗೆ ದೇವರು ಊಟಕ್ಕೆ ಬಟ್ಟೆಗೆ ಕಮ್ಮಿ ಮಾಡಿಲ್ಲ.
ಹೆಂಗಿತ್ತು ಅವ್ರ ಬ್ಯಾಂಕ್
ಎಲ್ಲರೂ ಮನೇಲಿ ಮೂರು ಹೊತ್ತು ಊಟ ಮಾಡಿದ್ರೆ ನಾವು ನಾಲ್ಕು ಹೊತ್ತು ಊಟ ಮಾಡ್ತೀವಿ. ದೇವರು ನಮಗೇನು ಊಟಕ್ಕೆ ಬಟ್ಟೆಗೆ ಏನು ಕಡಿಮೆ ಮಾಡಿಲ್ಲ. ಬಟ್ ದಿನನಿತ್ಯದ ಕೆಲಸ ಬೇಕೇ ಬೇಕಲ್ಲ, ಕೆಲಸ ಇಲ್ಲದೆ ಜೀವನ ಮಾಡೋಕ್ಕಾಗಲ್ಲ, ನಮ್ಮ ಪರಿವಾರನ ನಾವು ಸಾಕೋಕ್ಕಾಗಲ್ಲ. ಸೊ ಹಾಗಾಗಿ ನಾಟಕ ಆಗಲಿ, ಸಿನಿಮಾ ಆಗಲಿ, ಟಿ ವಿ ಸೀರಿಯಲ್ ಆಗಲಿ, ಒಂದು ಆರ್ಕೆಸ್ಟ್ರಾ ಆಗಲಿ, ಎಲ್ಲ ಏನು ಪ್ರೋಗ್ರಾಮ್ ಬರುತ್ತೋ ಹೋಗ್ಬಿಟ್ಟು ನಾವು ಮಾಡ್ಕೊಂಬರ್ತಿದ್ವಿ.